ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತೊಂದು ಸುಂದರವಾಗಿರೋ ಲೈಟ್ ವೇಟ್ ಓಲೆ ಜುಮ್ಕಿನ ತಂದಿದ್ದೀನಿ ನೋಡಿ. ಇದು ಕೇವಲ 3.51, ಅಂದರೆ 3.5 ಗ್ರಾಮ್ ಇದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ. ಇವಾಗಿನ ಚಿನ್ನದ ಬೆಲೆ ಏಳಿಗೆಗೆ ಇಂಥ ಸಣ್ಣ ಪುಟ್ಟದ್ದು ರಿಕ್ರಿಯೇಟ್ ಆಗಿ ದೊಡ್ಡದಿಂದ ಸಣ್ಣದಾಗಿರೋದು ತುಂಬ ಖುಷಿ ಕೊಡ್ತಿದೆ. ನೋಡ್ಬೋದು, ಇದು ಸೇಮ್ ಓಲೆ ಜುಮ್ಕಿನೇ. ಮುಂಚೆ ಎಲ್ಲ ನಾವು ಚಿಕ್ಕವರಿದ್ದಾಗ ಗುಂಡು ಮತ್ತು ಹ್ಯಾಂಗಿಂಗ್ಸ್ ಬರೋದು, ಅದನ್ನೇ ರೀಕ್ರಿಯೇಟ್ ಮಾಡಿ ಈ ಥರ ಮಾಡಿದ್ದಾರೆ. ಇದು ಕೆಳಗಡೆ ಎಲ್ಲ ಬೀಡ್ಸ್ ಇದೆ ನೋಡಿ, ಅದನ್ನು ನಿಮ್ಮ ಇಷ್ಟ ಬಂದಿದ್ದ ಕಲರನ್ನ ಹಾಕೊಡಿ ಅಂದರೆ ಹಾಕ್ತಾರೆ. ಬಟ್ ನೀವು ವಾಪಸ್ ಕೊಡ್ಬೇಕಾದ್ರೆ ಇದು ಮನೆಗೆಲ್ಲ ಅದೆಲ್ಲ ವೇಸ್ಟ್ ಆಗುತ್ತೆ. ಅಂದರೆ ಅವ್ರೇನು ತೊಗೊಳ್ಳೋದೇ ಇಲ್ಲ, ಅದು ವ್ಯಾಲ್ಯೂನೇ ತೊಗೊಳ್ಳಲ್ಲ, ಬರೀ ಗಟ್ಟಿ ಪಾರ್ಟ್ ಮಾತ್ರ ತೊಗೊಳ್ಳೋದು. ಸೊ ಹಾಗಾಗಿ ನೀವು ಆದಷ್ಟು ಈ ಥರ ಬೀಡ್ಸ್ ಇಲ್ಲದೆ ಇರೋದನ್ನ ತೊಗೊಳ್ಳಿ, ಯಾಕಂದರೆ ಚಿನ್ನದ ಬೆಲೆ ತುಂಬ ಆಗಿದೆ, ಮುಂದಕ್ಕೂ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಕಾರಣಕ್ಕೆ ಹೇಳ್ತಾ ಇರೋದು ಅಷ್ಟೇ. Thank you for watching.